ಇದೆ. ಜೋರಾದ ಚಪ್ಪಾಳೆಯೊಂದಿಗೆ ಪ್ರೋತ್ಸಾಹಿಸಬೇಕು ಸರ್ವರು.
ಮಾತ್ರ ಇವತ್ತು ಪರಿಚಯ ಆಗಿದ್ದಾರೆ. ಆದರೂ ಸಹ ಅವ್ರ ಬಗ್ಗೆ ನಾನು ತಿಳ್ಕೊಂಡಿದ್ದೀನಿ. ಇನ್ನು ಕೊನೆಯಲ್ಲಿ ಕೂತಿರೋರು ನನಗೆ ಕಳೆದ ಸುಮಾರು ನಾನು ಮೈಸೂರಿಗೆ ಬಂದಾಗಿಂದನೂ ಪರಿಚಯ, ಶ್ರೀಹರಿ ಸರ್. ಸೊ ಅವರಿಂದ ಯಾರನ್ನಾದರೂ ಜ್ಞಾಪಿಸ್ಕೊಳ್ಳೋದೇ ಆದರೆ ಅಥವಾ ನಮ್ಮ ಭಾರತದ ಇತಿಹಾಸದಲ್ಲಿ ಜ್ಞಾಪಿಸ್ಕೊಳ್ಳೋದಾದರೆ ದ್ರೋಣಾಚಾರ್ಯರನ್ನ ನೆನಪಿಸ್ಕೋಬೋದು. ಯಾಕೆ ಅವ್ರನ್ನ ಗ್ರೇಟ್ ಇನ್ಫ್ಲೂಯೆನ್ಸರ್ ಅಂತೀವಿ ಅಂದರೆ, ಅವರ ಪ್ರತಿಮೆಯನ್ನ ಮಾತ್ರ ಇಟ್ಕೊಂಡು ಅವರು ಅರ್ಜುನನಿಗೆ ಏನೆಲ್ಲ ಕಲಿಸಿದ್ರಲ್ಲ ಅದನ್ನ ಏಕಲವ್ಯ ತಾನು ಕಲಿತಾನೆ. ಇದರ ಅರ್ಥ ಇಷ್ಟೇನೆ. ಈಗ ನಮ್ಮ ಶ್ರೀಹರಿ ಸರ್ ಹೇಗೆ ಅಂದ್ರೆ ನಮಗೆ ದ್ರೋಣಾಚಾರ್ಯನ್ ಥರ ಕಾಣಿಸ್ತಾರೆ, ಭೀಷ್ಮನ್ ಥರ ಕಾಣಿಸ್ತಾರೆ. ನಮ್ಮಂಥವ್ರಿಗೆಲ್ಲ ಅವ್ರು ಎಷ್ಟು ಗೈಡ್ ಮಾಡ್ತಾರೆ ಅಂತ ಹೇಳಿದ್ರೆ, ಮೈಸೂರು ಸಿಟಿ ಅಂದ್ರೆ ಇದು ನಮ್ಮ ಅಸ್ಮಿತೆ. ಮೈಸೂರು ಸಿಟಿ ಇಡೀ ಭಾರತದಲ್ಲಿ ನಂಬರ್ ಒನ್ ಸಿಟಿಯಾಗಿ, ಅದು ಕ್ಲೀನೆಸ್ಟ್ ಸಿಟಿ ಇರ್ಬೋದು, ಹೆರಿಟೇಜ್ ಸಿಟಿ ಇರ್ಬೋದು, ಮತ್ತು ಶಾಂತಿಯುತವಾಗಿ ಜನರು ಸಾಮರಸ್ಯದಿಂದ ಬದುಕ್ತಕ್ಕಂಥ ಸಿಟಿ ಇರ್ಬೋದು, ಆ ರೀತಿ ಆಗ್ಬೇಕು. ನಮ್ಮ ಶ್ರೀಹರಿ ಸರ್ ಏನು ಆಸೆ ಪಡ್ತಾ ಇದ್ದಾರೆ ಅದು ನಮ್ಮೆಲ್ಲರ ಆಸೆ ಆಗಬೇಕು. ನಾವೆಲ್ಲ ಅದಕ್ಕೆ ಕೈ ಜೋಡಿಸ್ಬೇಕು ಅಂತ ನಾನು ಕೇಳ್ಕೊಳ್ತಾ ಶ್ರೀಹರಿ ಸರ್ಗೆ ನಾನು ಈ ವೇದಿಕೆಯ ಮೂಲಕ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ನಾನು ಕೇಳ್ಕೊತಾ ಇದ್ದೀನಿ. ಆಲ್ಸೋ ಪರ್ಸ್ನಲಿ ನನ್ನ ಒಂದು journey is there with autism. ನನ್ನ ನನ್ನ ಮಗ is now twenty six years, is in the autism spectrum. ಅವನ ಹೆಸರಲ್ಲಿ ಫೌಂಡೇಶನ್ ಮಾಡಿದ್ದೀನಿ. ಯಾತಕ್ಕಂದರೆ ಸಿಕ್ಸ್ ಇಯರ್ಸ್ ಬಹಳ ಮುಖ್ಯ when the when the child is diagnosed in autism spectrum. ಹಾಗಾಗಿ ಯಾವ ಥರ ಒಂದು ವೇದಿಕೆ, ಯಾವ ಥರ ಪೇರೆಂಟ್ಸಿಗೆ ಹೆಲ್ಪ್ ಮಾಡಬೇಕು ಅಂತ ಮಾಡ್ತಾ ಇದ್ದೀನಿ. ನನಗಾದಷ್ಟು ಆ, ಬಹಳಷ್ಟು ಹೆಲ್ಪ್ ಸಿಗ್ತಾ ಇದೆ ಎಲ್ಲರಿಂದ. ಸೊ ಅದನ್ನು ಕೂಡ ನಾನು ಆ್ಯಕ್ಚುಲಿ ಮೈಸೂರಲ್ಲಿ ಕೂಡ I am trying to create lot more awareness camps. I am sure through sightseeing I'm gonna partner and also see how.
ಅಲ್ಲೂ ನೋಡಿ, ಆದರ್ಶ ದಂಪತಿಗಳು. ಫಸ್ಟ್ ಅವ್ರಿಗೆ ಕೊಡಿ ಸರ್, ಪರವಾಗಿಲ್ಲ. Phase one. Congratulations once again.